Hi friends, welcome to Learning Academy Kannada YouTube channel. ಮೊದಲ ಬಾರಿ ನಮ್ಮೊಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಅಥವಾ ಇಲ್ಲಿವರೆಗೂ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಈಗ ತಾನೇ ಒಂದು ವಿಡಿಯೋವನ್ನು ಮಾಡಿದ್ದೆ ಸ್ನೇಹಿತರೆ. ಒಂದು ಎರಡು ಗಂಟೆ ಅಥವಾ ಒಂದು ಗಂಟೆ ಹಿಂದೆ ಒಂದು K P T C L ಅವ್ರಿಗೆ ಮೆಸೇಜ್ ಬರ್ತಾಯಿದೆ. ಓಕೆ, ಏನಪ್ಪ ಅಂತಂತಂದರೆ ಯಾರೆಲ್ಲ ಫೈನಲಲ್ಲಿ ಸೆಲೆಕ್ಟ್ ಆಗಿದ್ದಾರೋ ಅವರೆಲ್ಲರಿಗೆ ಒಂದು ಮೆಸೇಜ್ ಬರ್ತಾಯಿದೆ. ಏನಪ್ಪ ಅಂತಂದರೆ ಅದು ನೀವು ಆದಷ್ಟು ಬೇಗ ಸಿಂಧುತ್ವ ಪ್ರಮಾಣ ಪತ್ರವನ್ನು ಈ ಒಂದು K P T C L ಆಫೀಸ್ಗೆ ತಂದೊಪ್ಪಿಸ್ಬೇಕು ಅಂತೇಳಿ. ಓಕೆ, ಇಲ್ಲದಿದ್ದರೆ ನಿಮಗೆ ಈ ಒಂದು ಆರ್ಡರ್ ಕಾಪಿಯನ್ನು ಕೊಡೋದಿಲ್ಲ ಅಂತೇಳಿ ಹೇಳಿರುವಂಥದ್ದು. ಓಕೆ, ಇಲ್ಲಿ ಸಾಕಷ್ಟು ಜನ ಅಲ್ಲಿ ಕೆಳಗೆ ಕಾಮೆಂಟ್ ಮಾಡ್ತಾ ಇರೋದೇನಪ್ಪ ಅಂತಂದರೆ, ನಂದು ಜಿ ಎಮ್ ಸೆಲೆಕ್ಟ್ ಆಗಿದೆ ಆದರೂ ಸಹ ಮೆಸೇಜ್ ಬರ್ತಾ ಇದೆ ಅಂತೇಳಿ ಬಂದಿದೆ ಅಂತೇಳಿ ಕಾಮೆಂಟ್ ಮಾಡಿದ್ದೀರಾ. ಸುಮಾರು ಕಾಮೆಂಟನ್ನು ಮಾಡಿದ್ದೀರಾ. ಹಾಗಾಗಿ ನಾನು ಈ ಒಂದು ವಿಡಿಯೋ ಮಾಡಿ ಮಾಡ್ತಾ ಇದ್ದೇನೆ. ಜಿ ಎಮ್ ಅಲ್ಲಿ ಇರುವಂಥವರು ಸಹ ಸಿಂಧುತ್ವ ಪ್ರಮಾಣ ಪತ್ರವನ್ನು ಮಾಡಿಸ್ಬೇಕು. ಓಕೆ, ಇದು ಹಂಡ್ರೆಡ್ ಪರ್ಸೆಂಟ್ ಯಾರು ಮಾಡಿಸ್ಬೇಕು ಎಂಬುದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಅದಕ್ಕಿಂತ ಮುಂಚಿತವಾಗಿ ನೀವೇನಾದರೂ ಸಹ ನಮ್ಮದು ಚಾನಲ್ ಮೆಂಬರ್ಶಿಪ್ಪನ್ನು ತೆಗೆದುಕೊಳ್ಳೋದಿದ್ದಲ್ಲಿ ಸಬ್ಸ್ಕ್ರೈಬ್ ಬಟನ್ ಪಕ್ಕ ಕಾಣುತ್ತಿರುವಂತಹ ಜಾಯಿನ್ ಬಟನ್ನ ಕ್ಲಿಕ್ ಮಾಡಿ ಕೇವಲ ಇಪ್ಪತ್ತೊಂಬತ್ತು ರೂಪಾಯಲ್ಲಿ ನನ್ನ ಬಳಗ ಎನ್ನುವಂತಹ ಮೆಂಬರ್ಶಿಪ್ಪನ್ನು ತೆಗೆದುಕೊಂಡು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಈಗ ವಿಡಿಯೋವನ್ನು ಆರಂಭ ಮಾಡ್ತಾ ಹೋಗೋಣ ಸ್ನೇಹಿತರೆ. ಮೊದಲಿಗೆ ಬಂದುಬಿಟ್ಟು ಜಿ ಎಮ್ ಅಲ್ಲಿ ಆಯ್ಕೆಯಾದಂತಹ ಅಭ್ಯರ್ಥಿಗಳು ಸಿಂಧುತ್ವ ಪ್ರಮಾಣ ಪತ್ರವನ್ನು ಮಾಡಿಸಬೇಕು ಅಂತ ಹೇಳಿದೆ. ಓಕೆ, ಯಾರು ಕೆಟಗರಿ ಫಸ್ಟು ಸಿಂಧುತ್ವ ಪ್ರಮಾಣ ಪತ್ರವನ್ನು ಯಾರು ಮಾಡಿಸ್ಬೇಕು ಅಂತ ಹೇಳ್ತೀನಿ ಕೇಳಿ. ಇದು ಜಿ ಎಮ್ ಬಿಟ್ಟು ಯಾರೆಲ್ಲ ಕೆಟಗರಿಯಲ್ಲಿ ಆಯ್ಕೆ ಆಗಿರ್ತಾರೋ ಅವರು ಮಾಡಿಸುವಂಥದ್ದು ಸಿಂಧುತ್ವ ಪ್ರಮಾಣಪತ್ರ. ಓಕೆ, ಆದರೂ ಸಹ ಜಿ ಎಮ್ ಅಲ್ಲಿ ಸೆಲೆಕ್ಟ್ ಆದಂಥ ಅಭ್ಯರ್ಥಿಗಳು ಅಂದರೆ ನೀವು ಈಗ present G M selection list ಏನಿದೆ ಫೈನಲ್ ಲಿಸ್ಟಲ್ಲಿ, ಅಲ್ಲಿ ನೀವು ಜಿ ಎಮ್ ಅಲ್ಲಿ ಸೆಲೆಕ್ಟ್ ಆಗಿದ್ದೀರಾ. ಆದರೂ ಸಹ ಇದು ಮೆಸೇಜ್ ಯಾಕೆ ಬಂದಿದೆ ಅಂತಂದರೆ ನೀವು ಸಹ ಸಿಂಧುತ್ವ ಪ್ರಮಾಣ ಪತ್ರವನ್ನು ಮಾಡಿಸ್ಬೇಕು. ಯಾಕೆ ಮಾಡಿಸ್ಬೇಕು ಅಂತಂದರೆ ನೀವು ಅಪ್ಲಿಕೇಶನ್ ಹಾಕುವಾಗ ನೀವು ಕೆಟಗರಿಯನ್ನು ಹಾಕಿರ್ತೀರ. ಎಕ್ಸಾಂಪಲ್, ಒಬ್ಬ ಯಾವುದೇ ಒಂದು ಕೆಟಗರಿ ಆಗಲಿ, two A two A two A two B three A three B category one S C S T, ಅಲ್ಲಿ ಆ ಅಭ್ಯರ್ಥಿ ಇರ್ತಾನೆ. ಅಪ್ಲಿಕೇಶನ್ ಹಾಕುವಾಗ ತನ್ನ ಒಂದು ಕೆಟಗರಿಯನ್ನು ಹಾಕಿ ನೆಕ್ಸ್ಟು ಆತ ಫೈನಲ್ ಸೆಲೆಕ್ಟ್ ಆಗುವಾಗ ಜಿ ಎಮ್ ಅಲ್ಲಿ ಸೆಲೆಕ್ಟ್ ಆಗಿರ್ತಾನೆ. ಬಟ್ ಅಲ್ಲಿ ಅಪ್ಲಿಕೇಶನ್ ಹಾಕುವಾಗ ಆತ ಕೆಟಗರಿಯನ್ನು ಕ್ಲೈಮ್ ಮಾಡಿದ ಕಾರಣಕ್ಕಾಗಿ ಮತ್ತು ಅಪ್ಲಿಕೇಶನ್ ಹಾಕುವಾಗ ಕೆಟಗರಿ ಅನುಸಾರ ಆತ ಏಜ್ ರಿಲ್ಯಾಕ್ಸೇಷನನ್ನು ಪಡ್ಕೊಂಡಿರ್ತಾನೆ, ವಯೋಮಿತಿ ಸಡಿಲಿಕೆಯನ್ನು. ಹಾಗಾಗಿ ಈ ಒಂದು ಯಾರ್ಯಾರೆಲ್ಲ ಕೆಟಗರಿಯಲ್ಲಿ ನೀವು ಕ್ಲೈಮ್ ಮಾಡಿ ಅಥವಾ ಅಪ್ಲಿಕೇಶನ್ ಹಾಕುವಾಗ ಕೆಟಗರಿಯನ್ನು ಹಾಕಿ ಫೈನಲ್ ಆಗಿ ನೀವು ಜಿ ಎಮ್ ಅಲ್ಲಿ ಸೆಲೆಕ್ಟ್ ಆದರೂ ಸಹ ನೀವು ಸಹ ಸಿಂಧುತ್ವ ಪ್ರಮಾಣ ಪತ್ರವನ್ನು ಮಾಡಿಸ್ಬೇಕು. ಓಕೆ, ಇದನ್ನು ತಿಳ್ಕೊಳ್ಳಿ. ಯಾರೆಲ್ಲ ಕೆಟಗರಿಯಲ್ಲಿ ಅಪ್ಲೈನ ಮಾಡಿ ನೀವು ಪ್ರೆಸೆಂಟು ಫೈನಲ್ ಲಿಸ್ಟಲ್ಲಿ ಜಿ ಎಮ್ ಅಲ್ಲಿ ಸೆಲೆಕ್ಟ್ ಆದರೆ ನೀವು ಸಹ ಸಿಂಧುತ್ವ ಪ್ರಮಾಣ ಪತ್ರವನ್ನು ಮಾಡಿಸಲೇಬೇಕು. ಓಕೆ ಸ್ನೇಹಿತರೆ, ಇದು ಡೌಟು ಕ್ಲಿಯರ್ ಆಯಿತು ಅಂತ ಭಾವಿಸ್ತೇನೆ. ಹಾಗಾಗಿ ಈ ಸಿಂಧುತ್ವ ಪ್ರಮಾಣ ಪತ್ರನ ಜಿ ಎಮ್ ಅಲ್ಲಿ ಅಂತಂದರೆ ಯಾರೆಲ್ಲ ಮಾಡಿಸ್ಬೇಕು ಅಂತಂತ ಒಂದು ಹೇಳ್ತೀನಿ ಕೇಳಿ. ಫಸ್ಟು ಕ್ಯಾಟಗರಿಯಿಂದ ಕ್ಯಾಟಗರಿಗೆ ಆಯ್ಕೆ ಆದವರು, ಅಂದರೆ ನೀವು ಅಪ್ಲಿಕೇಶನ್ ಹಾಕುವಾಗ ನಿಮ್ಮ ಸ್ವಂತ ಕ್ಯಾಟಗರಿಯನ್ನು ಹಾಕಿ ನೀವು ಆಯ್ಕೆ ಆದದ್ದು ಸಹ ಕ್ಯಾಟಗರಿಯಲ್ಲಿ ಆಯ್ಕೆ ಆದರೆ ನೀವು ಸಿಂಧುತ್ವ ಪ್ರಮಾಣ ಪತ್ರವನ್ನು ಮಾಡಿಸಲೇಬೇಕು. ನೆಕ್ಸ್ಟು ನೀವು ಕೆಟಗರಿಯಲ್ಲಿ ಅಪ್ಲೈಯನ್ನು ಮಾಡಿ, ಹೇಳಿದ್ನಲ್ಲ S C S T category one two A two B three A three B ಇಲ್ಲಿ ಅಪ್ಲೈಯನ್ನು ಮಾಡಿ ನೀವು ಫೈನಲಾಗಿ ಜಿ ಎಮ್ ಅಲ್ಲಿ ಸೆಲೆಕ್ಟ್ ಆದರೂ ಸಹ ನೀವು ಸಹ ಸಿಂಧುತ್ವ ಪ್ರಮಾಣ ಪತ್ರವನ್ನು ಮಾಡಿಸಬೇಕು. ಜಿ ಎಮ್ ಅಲ್ಲಿ ಅಪ್ಲೈ ಮಾಡಿ ಅಂದರೆ ನಾನು ಜಿ ಎಮ್ ಅಭ್ಯರ್ಥಿ, ನಾನು ಅಪ್ಲಿಕೇಶನ್ ಹಾಕುವಾಗ ಜಿ ಎಮ್ ಅಲ್ಲಿ ಅಪ್ಲೈ ಮಾಡಿ ನಾನು ಜಿ ಎಮ್ ಅಲ್ಲಿ ಆಯ್ಕೆಯಾಗಿದ್ದೀನಿ ಅಂತಂದರೆ ಸಿಂಧುತ್ವ ಪ್ರಮಾಣ ಪತ್ರವನ್ನು ಮಾಡಿಸುವಂತಹ ಅವಶ್ಯಕತೆ ಇಲ್ಲ. ಓಕೆ, ಜಿ ಎಮ್ ಅಲ್ಲಿ ಅಪ್ಲಿಕೇಶನ್ ಹಾಕುವಾಗ ಜಿ ಎಮ್ ಹಾಕಿ ಸೆಲೆಕ್ಟ್ ಆಗಿ ಆದಾಗ ಜಿ ಎಮ್ ಅಲ್ಲೇ ಸೆಲೆಕ್ಟ್ ಆಗ್ತಾರೆ. ಓಕೆ, ಅಂಥವ್ರ ಅಪ್ಲಿಕೇಶನ್ ಇದು ಸಿಂಧುತ್ವ ಪ್ರಮಾಣ ಪತ್ರವನ್ನು ಮಾಡಿಸುವಂಥ ಅವಶ್ಯಕತೆ ಇಲ್ಲ. ಓನ್ಲಿ ಕೆಟಗರಿ ಅಪ್ಲೈ ಮಾಡಿ ಜಿ ಎಮ್ ಅಲ್ಲಿ ಸೆಲೆಕ್ಟ್ ಆದಂತಹ ಅಭ್ಯರ್ಥಿಗಳು ಮಾಡಿಸ್ಬೇಕು. ಮತ್ತು ಮತ್ತು ಕೆಟಗರಿ ಅಪ್ಲೈ ಮಾಡಿ ಕೆಟಗರಿಯಲ್ಲಿ ಸೆಲೆಕ್ಟ್ ಆದವರಂಥವರು ಸಹ ಸಿಂಧುತ್ವ ಪ್ರಮಾಣ ಪತ್ರವನ್ನು ಮಾಡಿಸಬೇಕು ಅಂತ ಹೇಳ್ತಾ ಈಗ ಇದ್ರ ಬಗ್ಗೆ ಡೌಟ್ ಕ್ಲಾರಿಫೈ ಆಯಿತು ಅಂತ ಬ ಭಾವಿಸುತ್ತಾ ಇದು ಇವತ್ತಿನ ವೀಡಿಯೋ ಆಗಿತ್ತು. ವೀಡಿಯೋ ಇಷ್ಟ ಆಯಿತು ಅಂತಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ವೀಡಿಯೋ ಇಷ್ಟಕ್ಕಾಗಿ ಧನ್ಯವಾದ. Thanks for watching. ಪ್ರತಿಯೊಬ್ಬರು ಸಹ ಲೈಕ್ ಮಾಡಿ, ಶೇರ್ ಮಾಡಿ. Thank you.